ಶ್ರೀ ಗುರು ರಾಘವೇಂದ್ರಾಯ ನಮಃ. ಇವತ್ತು ದುಬೈ ಮಿಲೇನಿಯಂ ಹೋಟೆಲಲ್ಲಿ ರಾಘವೇಂದ್ರ ಸ್ವಾಮಿ ಆರಾಧನಾ ಮಹೋತ್ಸವ ನಡೀತಾ ಇದೆ. ದುಬೈಯಲ್ಲಿ ಎಷ್ಟು ಗ್ರ್ಯಾಂಡ್ ಆಗಿ ರಾಯರ ಆರಾಧನಾ ಮಹೋತ್ಸವ ಮಾಡ್ತಾರೆ ಅಂತ ಹೇಳುವುದನ್ನ ತೋರಿಸೋದಕ್ಕೋಸ್ಕರ ನಾನು ಈ ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ನಾನು ನಿಮಗೆ ಇನ್ನು ಅಲ್ಲಿ ಹೋಗಿ ಆದ್ಮೇಲೆ ಸಿಗ್ತೇನೆ. ಅಲ್ಲಿ ತನಕ ರಾಮ್ ರಾಮ್.
ಈ ಫಂಕ್ಷನ್ ಇದ್ದಿದ್ದು ಏರ್ಪೋರ್ಟ್ ಮಿಲೇನಿಯಂ ಹೋಟೆಲ್ ದುಬೈಯಲ್ಲಿ. ನಾವು ಬೆಳಿಗ್ಗೆನೆ ಹೋಗಿದ್ವಿ. ಎಂಟ್ರೆನ್ಸಲ್ಲಿ ರಾಯರ ಪೋಸ್ಟರ್ಸನ್ನು ಹಾಕಿದ್ರು. ಅಲ್ಲಿಂದ ಒಳಗಡೆ ಹೋಗ್ತಾ ಕೌಂಟರ್ನಲ್ಲಿ ಅರಶಿನ ಕುಂಕುಮ ಮತ್ತು ಹೂವನ್ನು ಕೊಟ್ಟು ಸ್ವಾಗತಿಸ್ತಾ ಇದ್ರು. ಹಾಗೆ ದೇವರಿಗೆ ಯಾವುದಾದ್ರೂ ಸೇವೆ ಮಾಡಿಸುವವರು ಇಲ್ಲಿಂದ ಸೇವಾ ರಶೀದಿಯನ್ನು ಸಹ ತಗೊಳ್ಬೋದಾಗಿತ್ತು. ರಾಯರ ಆರಾಧನಾ ಮಹೋತ್ಸವ ನಾಲ್ಕು ವರ್ಷದಿಂದ ದುಬೈಯಲ್ಲಿ ನಡೀತಾ ಇದೆ ಅಂತೆ. ನಾನು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಒಳಗಡೆ ಬಂದು ಸ್ಟೇಜ್ ನೋಡಿದರೆ ಮಂತ್ರಾಲಯಕ್ಕೆ ಹೋಗಿದ್ದೇನಾ ಅಂತ ಹೇಳುವಂತಹ ಫೀಲ್ ಬಂತು. ಅಷ್ಟು ಚಂದದ ರಾಯರ ವೃಂದಾವನ. ನಾನು ಇದುವರೆಗೂ ಮಂತ್ರಾಲಯಕ್ಕೆ ಹೋಗಿಲ್ಲ. ಹೋಗಿಲ್ಲ ಅಂತ ಹೇಳೋದಕ್ಕಿಂತ ರಾಯರು ಕರೆಸಿಕೊಂಡಿಲ್ಲ ಅಂತ ಹೇಳ್ಬೋದು. ಯಾವುದೇ ತೀರ್ಥಸ್ಥಳಕ್ಕೆ ಹೋಗಬೇಕು ಅಂತ ಇದ್ದರೆ ನಮ್ಮ ಇಚ್ಛೆಯಿಂದ ಖಂಡಿತ ಸಾಧ್ಯವಿಲ್ಲ. ದೇವರ ಪ್ರೇರಣೆ ಇದ್ದರೆ ಮಾತ್ರ ಸಾಧ್ಯ.
त्वं वाङ्मयस्त्वं चिन्मयः त्वमानन्दमयस्त्वं ब्रह्ममयः त्वं सच्चिदानन्दाद्वितीयोऽसि त्वं प्रत्यक्षं ब्रह्मासि त्वं ज्ञानमयो विज्ञानमयोऽसि। सरात् एकदन्तं चतुर्हस्तं पाशमङ्कुशधारिणं रदं च वरदं हस्तैर्बिभ्राणं मूषकध्वजं रक्तं लम्बोदरं शूर्पकर्णकं रक्तवाससं रक्तगन्धानुलिप्ताङ्गं रक्तपुष्पैः सुपूजितं भक्तानुकम्पिनं देवं जगत्कारणमच्युतम् आविर्भूतं च सृष्ट्वा
ರಾಯರ ದೊಡ್ಡ ವೃಂದಾವನ. ವೃಂದಾವನದ ಕೆಳಗಡೆ ರಾಯರ ವಿವಿಧ ಮೂರ್ತಿಗಳು ಮತ್ತು ಫೋಟೋಸ್ ಇದ್ವು. ಅದರಲ್ಲಿ ಈ ಮೂರ್ತಿ ತುಂಬಾ ಅಟ್ರಾಕ್ಟಿವ್ ಆಗಿ ತೋರ್ತಾ ಇತ್ತು. ನಾವು ಹೋಗುವಾಗ ತುಳಸಿ ಅರ್ಚನೆ ನಡೀತಾ ಇತ್ತು. ಈ ಸೇವೆಯನ್ನು ಮಾಡುವವರಿಗೆ ಹರಿವಾಣದಲ್ಲಿ ರಾಯರ ಸಣ್ಣ ಸ್ಮರಣಿಕೆಯನ್ನು ಕೊಟ್ಟು ಅದರಲ್ಲಿ ತುಳಸಿ ದಳವನ್ನು ಹಾಕಿ ಅರ್ಚನೆ ಮಾಡಿಸ್ತಾ ಇದ್ರು.
आरण्यान् ग्राम्याश्च ये तस्मात् यज्ञात् सर्वहुतः ऋचः सामानि जग्मिरे छन्दागुंसि जग्मिरे तस्मात्।
ನಿಧನಂ ಪುರಾಣಂ येन पूतः सर्वनिष्कृतानि तेन पवित्रेण शुद्धेन पूताः अतिपाप्मान मरात्यन्तरेम।
ರಾಯರ ವೃಂದಾವನದ ಪ್ರತಿನಿಧಿಯಾಗಿ ಒಂದು ಸಣ್ಣ ವೃಂದಾವನವನ್ನು ಇಟ್ಟಿದ್ರು. ಬಂದ ಎಲ್ಲ ಭಕ್ತರಿಗೆ ಇದರ ಮೇಲೆ ಹಾಲಿನ ಅಭಿಷೇಕ ಮಾಡುವ ಅವಕಾಶ ಮಾಡಿಕೊಟ್ಟಿದ್ರು.
ಓಂ ದುಷ್ಟ ವಿಗ್ರಹ ನರಸಿಂಹಾಯ ನಮಃ. ಓಂ ಕೃತಾಬ್ಧಸಿಂಧವೇ ನಮಃ. ಓಂ ಭೂರ್ಭುವಸ್ವಃ ಆವಾಹಿತ ದೇವತಾಭ್ಯೋ ನಮಃ. ವಿಷ್ಣವೇ ನಮಃ. ಶ್ರೀ ಕಮಲನಾಥಾಯ ನಮಃ. ಶ್ರೀ ಸಕಲಪ್ರದಾತ್ರೇ ನಮಃ. ಓಂ ಭೂರ್ಭುವಸ್ವಃ ಆವಾಹಿತ ದೇವತಾಭ್ಯೋ ನಮಃ. ಕಾಲೋ ಅಂತರ್ಗತ ಸೀತಾಪತಿ ಶ್ರೀ ಮೂಲಚಂದ್ರಾಯ ನಮಃ. ಅದ್ಯ ದಿನೇ ಕನಕಾಭಿಷೇಕ ರಜತಾಭಿಷೇಕಾಖ್ಯಂ ಕರ್ಮ ಕರಿಷ್ಯೆ. ಓಂ ಭೂರ್ಭುವಸ್ವಃ. ನಿಮ್ಮ ಎಲ್ಲರ ವತಿಯಿಂದ ನೀವು ಇಟ್ಟಿದಂಥ ಕಾಯಿನ್ಗಳು ಇದರೊಳಗೆ ಎಲ್ಲ ಇದೆ. ಪ್ರಹ್ಲಾದರಾಜರಿಗೆ ಮತ್ತು ರಾಯರಿಗೆ ಎಲ್ಲ ಸಮರ್ಪಣೆ ಮಾಡ್ತಾ ಇದ್ದೇವೆ. ಎಲ್ಲರೂ ಅಲ್ಲಿಂದ ಸ್ಮರಣವನ್ನು ಮಾಡಿ. ಓಂ ಪೂಷ್ಣೋಸ್ತಾಭ್ಯಾಂ ಅಶ್ವಿನೋರ್ಭೈಷಜ್ಜೇನ ತೇಜಸೇ ಬ್ರಹ್ಮವರ್ಚಸ ಯಾಭಿಷಿಂಚಾಮಿ. ಓಂ ದೇವಸ್ಯ ತ್ವಾ ಸವಿತುಪ್ರಸವೇ ಅಶ್ವಿನೋರ್ಬಾಹುಭ್ಯಾಂ ಪೂಷ್ಣೋಸ್ತಾಭ್ಯಾಂ ಸರಸ್ವತೇ ಭೈಷಜ್ಯೇನ ವೀರ್ಯಾಯಾನ್ನಾದ್ಯಾಯ ಅಭಿಷಿಂಚಾಮಿ. ಪೂರ್ವೋತ್ತಾಂಗತರಂಗಜಲತ್ಸುರಂ ದೇವಾಳಿ ಸೇವಿತ ಪರಾಂಗ್ರಪಯೋ ಜಲಗ್ನ ಜೀವೇಶ ವೇದ ಪುಂಪೋತಿ ಜಗತ್ಸುರಂ ನೀಚೋಚ್ಚಭಾವಂ ಗಣಗ್ರಗಣೈಃ ಸಮೇತ ದುರ್ವಾ ಪ್ರಜಾಪತಿಗಳೇ ಗುರುರ ವಾಗ್ದೇವತಾ ಸಕಲಮಂ ವಿಮಲೀಕರೋತು.
ವರ್ಣಾಂ ಹೇಮಮಾಲಿನೀಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಆವಹ ಆರ್ದ್ರಾಂ ಪುಷ್ಕರಣೀಂ ಯಷ್ಟಿಂ ಸುವರ್ಣಾಂ ಹೇಮಮಾಲಿನೀಂ ಸೂರ್ಯಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಆವಹ ತಾಂ ಮಆವಹ ಜಾತವೇದೋ ಲಕ್ಷ್ಮೀಮನಪಗಾಮಿನೀಂ ಯಸ್ಯಾನ್ಯಮಯೀಂ ಚತುರ್ಥಂ ಕಾವೋ ದಾಸೋಶ್ವಾಂ ವಿಂದೇಯಂ ಪುರುಷಾನಹಂ.
ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ. ಓಂ ಹಂಸ ಹಂಸಾಯ ವಿದ್ಮಹೇ ಪರಮಹಂಸಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದರಾಜಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಶ್ರೀಮದ್ ರಾಘವೇಂದ್ರ ಗುರುವಂತರದ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ನಮಸ್ಕರೋಮಿ.
ಇಷ್ಟು ವರ್ಷ ಬಾಡಿಗೆಗೆ ರಥವನ್ನು ತೆಕ್ಕೊಂಡು ರಥಯಾತ್ರೆಯನ್ನು ಮಾಡ್ತಾಯಿದ್ರು. ಈ ವರ್ಷ ಹೊಸ ರಥವನ್ನು ಮಾಡಿ ಅದರಲ್ಲಿ ರಥಯಾತ್ರೆಯನ್ನು ನೆರವೇರಿಸಲಾಯಿತು. ಈ ಹೊಸ ರಥದ ಉದ್ಘಾಟನೆ ಮತ್ತು ಪಲ್ಲಕ್ಕಿ ಉತ್ಸವದ ಸಣ್ಣ ತುಣುಕನ್ನು ನೋಡ್ಕೊಂಡು ಬನ್ನಿ.
ಅನಂತರಾಜ ರಥ ಪ್ರವೇಶ ಕರ್ಮ ಕರಿಷ್ಯೆ. ರಾಜಾದಿರಾಜ ಗುರು ಸಾರ್ವಭೌಮ ಗೋವಿಂದ ಗೋವಿಂದ. ಶ್ರೀರಾಮಾಣಂ ಸದಸ್ಯಾಣಂ ಕ್ಷೇಮಸ್ಥೈರ್ಯ ವಿಜಯಾಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಅಧ್ಯಧಿಗೆ ಆರಾಧನ ಮಹೋತ್ಸವಾಂಗಭೂತಂ ವಸಂತೋತ್ಸವ ಪೂಜಾಖ್ಯಂ ಕರ್ಮ ಕರಿಷ್ಯೆ. ಮಂತ್ರಾಕ್ಷತೆ ಅಲ್ಲಿ ಗಂಧಾಕ್ಷತೆ. ಎಲ್ಲರೂ ಉತ್ಸವದಲ್ಲಿ ನಾವು ಈ ಪ್ರಹ್ಲಾದರಾಜನ್ನು ಮತ್ತು ರಾಯರಿಗೆ ಈ ರಥದಲ್ಲಿ ಇಟ್ಟು ಸಂಚಾರ ಮಾಡಿಸ್ತಾ ನಾವು ನಗರ ಪ್ರದಕ್ಷಿಣೆ ಮಾಡಿಸ್ತೀವಿ. ಆ ನಗರ ಪ್ರದಕ್ಷಿಣದಲ್ಲಿ ಎಲ್ಲರೂ ವಾದ್ಯ ಇರಬೇಕು, ಸಂಗೀತ ಇರಬೇಕು, ಎಲ್ಲ ಇರಬೇಕು.
ಎಲ್ಲ ಒಬ್ಬೊಳ್ಳೆ ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ, ವಾಯು ಜೀವೋತ್ತಮ, ವಾಯು ಜೀವೋತ್ತಮ, ವಾಯು ಜೀವೋತ್ತಮ, ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ, ಹರಿ ಸರ್ವೋತ್ತಮ.
ಓಂ ಶ್ರೀ ರಾಘವೇಂದ್ರಾಯ ನಮಃ. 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 ಓಂ ಶ್ರೀ ರಾಘವೇಂದ್ರಾಯ ನಮಃ.
ಓಂ ಶ್ರೀ ರಾಘವೇಂದ್ರಾಯ ನಮಃ.
ಓಂ ಶ್ರೀ ರಾಘವೇಂದ್ರಾಯ ನಮಃ.
ಓಂ ಶ್ರೀ ರಾಘವೇಂದ್ರಾಯ ನಮಃ.
ಓಂ ಶ್ರೀ ರಾಘವೇಂದ್ರಾಯ ನಮಃ.
ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೆ.
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಿದ್ಧ್ಯಂತಿ ಚ ಮನೋರಥಾಃ.
ಗುರುವಾದಿಧ್ವಾಂತರವೇ ವೈಷ್ಣವೇಂದೀವರೇಂದವೇ
ಶ್ರೀರಾಘವೇಂದ್ರ ಗುರುವೇ ನಮೋತ್ಯಂತ ದಯಾಲವೇ.
ಗುರು ಶ್ರೀ ರಾಘವೇಂದ್ರಾರ್ಯ ತ್ವಾಮಹಂ ಶರಣಾಗತ ಆಯುರಾರೋಗ್ಯಮೈಶ್ವರ್ಯಂ ದತ್ವಾ ತ್ವಂ ರಕ್ಷ ರಕ್ಷ ಮಾಂ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ.
ಬಾರೋ ಕೃಷ್ಣಯ್ಯ,
ನನಗೆ ಮಾತಾಡು ಅಂತಂದ್ರೆ ಹಾಗೆ ಮಾತಾಡ್ತಾನೆ.
ಬಾರೋ ಕೃಷ್ಣಯ್ಯ, ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ, ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ.
ಭಾರತೀ ಮುಖ್ಯ ಪ್ರಾಣಾಂತರ್ಗತ ಸೀತಾಪತಿ ಶ್ರೀ ಮೂಲ ರಾಮಚಂದ್ರ ಸ್ವಾಮಿನ್ ಬಹುಪರಾಕ್ ಪುರಾಣ ಪ್ರಿಯ ಪುರಾಣ ಸೇವಾಂ ಅವಧಾರಯ. ಈಗ ಪುರಾಣ ಸೇವಾ ಮತ್ತು ರಾಯರ ಬಗ್ಗೆ ಒಂದು ಪ್ರವಚನ. ಬೆಂಗಳೂರಿನಿಂದ ವಿದ್ವಾನ್ ಕಲ್ಲಾಪುರ್ ಪವಮಾನಾಚಾರ್ಯ ಅಂತ ಒಂದು ಮೂರು ನಿಮಿಷ ಕಾಲ ಪ್ರವಚನ ಆಗ್ತದೆ. ಎಲ್ಲರೂ ಕೇಳಿ ಆ ರಾಯರಿಗೆ ಕೃಪಾಶೀರ್ವಾದ ಪಡಬೇಕಂತ ಹೇಳ್ತಾ ಇದ್ದೀನಿ.
ಕೆಲವು ನಮಗೆ ಮಾರ್ಕೆಟಲ್ಲಿ ಸಿಗುವುದಿಲ್ಲ. ಹಣ ಇರಬಹುದು, ಇನ್ಫ್ಲೂಯೆನ್ಸ್ ಇರಬಹುದು, ಆದರೆ ಸಿಗದೇ ಇರುವಂಥದ್ದು ಅಂದ್ರೆ ನೆಮ್ಮದಿ, ಶಾಂತಿ, ಇವುಗಳೆಲ್ಲ ಬೇಕು ಅಂತಾದರೆ ಅದು ರಾಯರೇ ಗತಿ. ಎಷ್ಟೋ ಜನಕ್ಕೆ ಮೆಡಿಕಲ್ ಫೀಲ್ಡು ಅಥವಾ ಇನ್ನೂ ಬೇರೆ ಬೇರೆ ಕಡೆ ಇದಾಗೋದಿಲ್ಲ, ಈ ಆಪರೇಷನ್ ಆಗೋದಿಲ್ಲ, ಇವರಿಗೆ ಮಕ್ಕಳಾಗೋದಿಲ್ಲ, ಈ ತರ ಸರ್ವಸ್ವವನ್ನ ಕಳ್ಕೊಂಡಿದ್ದೇವೆ ಅನ್ನೋ ಭಾವನೆ ಇದ್ದಾಗ ರಾಯರ ಸೇವೆಯನ್ನು ಮಾಡಿದಾಗ, ರಾಯರ ಪ್ರಸಾದವನ್ನು ಸ್ವೀಕಾರ ಮಾಡಿದಾಗ, ರಾಯರ ಅನುಗ್ರಹಕ್ಕೆ ಪಾತ್ರರಾದಾಗ ಆದದ್ದು ಕಂಡಿದೆ. ಅದನ್ನೇ ಜಗನ್ನಾಥದಾಸರು ಒಂದು ಪುಟ್ಟ ಕೃತಿಯಲ್ಲಿ ಹೇಳ್ತಾರೆ. ನಮಗೆಲ್ಲಾ ರೋಗಗಳನ್ನ ಪರಿಹಾರ ಮಾಡಿ ಭಗವದ್ ಭಕ್ತರ ಸಹವಾಸವನ್ನು ಮಾಡಿಸಿ ಉದ್ಧಾರ ಮಾಡಿಸುವಂತೆ. ರೋಗಹರನೇ ಕೃಪಾ ಸಾಗರ ಶ್ರೀ ಗುರು ರಾಘವೇಂದ್ರ ಪರಿಪಾಲಿಸೋ.
ಲಾಲಿ ವೆಂಕಟರಮಣ ಲಲಿತ ಕಲ್ಯಾಣ ಲಾಲಿ ಹರಿ ಕೇಶವ ಗುರು ಅಪ್ರಮೇಯ ಗಿರಿಜರಾಜೇಂದ್ರ ಗಿರೇ ವರ ತಿಮ್ಮರಾಯ ಲಾಲಿ.
ಮಹಾಮಂಗಳಾರತಿ ಆಗುತ್ತಿದೆ. ಎಲ್ಲರೂ ಇಷ್ಟು ನಿಶಬ್ದವಾಗಿ ಕೂತಿದ್ದು, ಆಮೇಲೆ ಈಗ ಇನ್ನು ಮುಂದಿನ ಕಾರ್ಯಕ್ರಮ ಮಹಾಮಂಗಳಾರತಿ. ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ಒಂದು ರಾಯರ ಒಂದು ಸನ್ಮಾನ ಒಂದು ಇಲ್ಲಿ ಪ್ರಶಸ್ತಿ ಪತ್ರ ಕೊಡ್ತಾರೆ. ಮುಂದಿನ ನಮ್ಮ ರವಿ ಸಂತವರು ನಡೆಸ್ಕೊಡ್ಬೇಕಂತೇಳಿ ಕೇಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಮುನ್ನೂರ ಐವತ್ನಾಲ್ಕನೆಯ ಗುರು ಸಾರ್ವಭೌಮರ ಈ ಆರಾಧನಾ ಮಹೋತ್ಸವದಲ್ಲಿ ಒಂದು ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮ. ಪ್ರತಿ ಬಾರಿಯೂ ಒಂದೊಂದು ಪ್ರಶಸ್ತಿಯನ್ನು ಕೊಡೋದ್ರ ಮೂಲಕ ಒಬ್ಬರಿಗೆ ಗೌರವವನ್ನು ಸಲ್ಲಿಸೋದು ತಮ್ಮೆಲ್ಲರ ಸಮಕ್ಷಮದಲ್ಲಿ ಬಹುಶಃ ಇದು ಧನ್ಯತೆಯನ್ನು ಕಾಣಿಸುತ್ತೆ ಎನ್ನುವಂಥ ಒಂದು ಅನುಭವ. ಈ ವರ್ಷ ಈ ಒಂದು ವಿಶೇಷವಾದ ಒಂದು ಪ್ರಶಸ್ತಿ, ಆಧ್ಯಾತ್ಮಿಕ ರತ್ನ ಪ್ರಶಸ್ತಿಯನ್ನ ಇದೇ ದುಬೈನಲ್ಲಿ ನಿವಾಸವಾಗಿರುವಂಥ ಶ್ರೀ ರಾಜ ರಘುತ್ತಮ್ ಅವರಿಗೆ ಸಿಗ್ತಾ ಇದೆ. ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಅವರಿಗೆ ತಾವು ಆಶೀರ್ವದಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ಅರ್ಚನಾ ರಾಜ ಅವರ ಪತಿಯಾಗಿರುವಂಥ ಡಿ ಜಿ ರಘುತ್ತಮ್ರವರ ಪುತ್ರರಾಗಿರುವಂಥ ಜಾನಕಿ ರಘುತ್ತಮ್ರವರ ಸುಪುತ್ರರಾಗಿರುವಂಥ ಶ್ರೀ ರಾಜ ರಘುತ್ತಮ್ರವರಿಗೆ ರಾ ಸಾರ್ವಭೌಮರ ಈ ಆರಾಧನಾ ಮಹೋತ್ಸವದಲ್ಲಿ ಅವರಿಗೆ ಆಧ್ಯಾತ್ಮಿಕ ರತ್ನ ಪ್ರಶಸ್ತಿನ ಎರಡು ಸಾವಿರದ ಇಪ್ಪತ್ತೈದು ಈ ಪ್ರಶಸ್ತಿಯನ್ನು ಕೊಡೋದ್ರ ಮೂಲಕ ಅವರಿಗೆ ನಿಮ್ಮ ಆಶೀರ್ವಾದವನ್ನು ಸಲ್ಲಿಸಬೇಕಾಗಿ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಅವರನ್ನ ಆಶೀರ್ವದಿಸಿ.
ಇಂದ್ರೋ ಬೃಹಸ್ಪತಿಃ ತನ್ನೋ ವಿಷ್ಣುರುಕ್ರಮಃ. ನಮೋ ಬ್ರಹ್ಮಣೇ ನಮಸ್ತೆ ವಾಯೋ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ ಋತಂ ವದಿಷ್ಯಾಮಿ ತನ್ಮಾಮವತು ತದ್ವಕ್ತಾರಮವತು ಅವತು ಮಾಂ ಅವತು ವಕ್ತಾರಂ. ಓಂ ಶಾಂತಿ ಶಾಂತಿ ಶಾಂತಿಃ. ಶತಮಾನಂ ಭವತಿ ಶತಾಯುಃ ಪುರುಷಸ್ಯ ಪ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
ಆರೋಗ್ಯಮಾವೇದ ಶೋಭಮಾನಂ ಮಹೀಯತೆ. ಧನಂ ಧಾನ್ಯಂ ಪಶುಂ ಬಹುಪುತ್ರಲಾಭಂ ಶತ ಸಂವತ್ಸರಂ ದೀರ್ಘಮಾಯು.
ಓಂ ಪ್ರಹ್ಲಾದರಾಜಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಯೋ ವೈತಾಂ ಬ್ರಹ್ಮಣೋ ವೇದ ಅಮೃತೇನ ಪ್ಲುತಾಂ ಪುರೀಂ ತಸ್ಮೈ ಬ್ರಹ್ಮಗ ಬ್ರಹ್ಮಾಜ ಆಯುಕ್ಯೇತಂ ಪ್ರಜಾಂ ದದುಃ. ಓಂ ಗುರುಬಸವ ಶ್ರೀಮದ್ ರಾಘವೇಂದ್ರ ಗುರುವಂತರ್ಗತ ಭಾರತೀ ರಂಗಮುಖ ಪ್ರಾಣಾಂತರ್ಗತ ಸೀತಾಪತಿ ಶ್ರೀ ಮೂಲಾಮಚಂದ್ರ ನಮಃ. ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ನಮಸ್ಕರೋಮಿ. ಎಲ್ಲರೂ ಅಲ್ಲಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ.
ತುಂಬ ಜನ ಬಂದಿದ್ದರು. ಇನ್ನು ಊಟದ ವಿಷಯಕ್ಕೆ ಬಂದರೆ ಊಟನೂ ತುಂಬಾ ಚೆನ್ನಾಗಿತ್ತು. ಎಲ್ಲ ವಾಲಂಟಿಯರ್ಸ್ ಕೂಡ ಸಕ್ಸಸ್ಫುಲಿ ತುಂಬಾ ಚೆನ್ನಾಗಿ ಪ್ರೋಗ್ರಾಮನ್ನು ಹ್ಯಾಂಡಲ್ ಮಾಡಿದರು. ಈ ಫಂಕ್ಷನ್ ನೋಡಿ ಇದು ದುಬೈ ಅಲ್ಲ ಅಂತ ಡೌಟ್ ಬಂತಾ? ಎಸ್, ಖಂಡಿತ ಇದು ದುಬೈಯಲ್ಲೇ. ಇಲ್ಲಿ ಅಲೌ ಮಾಡ್ತಾರಾ ಇಷ್ಟು ಗ್ರ್ಯಾಂಡಾಗಿ ಮಾಡಲಿಕ್ಕೆ ಅಂತ ಕೇಳಿದರೆ, with permission it is yes. ನನ್ನ ಈ ವಿಡಿಯೋ ನೋಡಿ ನಿಮಗೆ ಹೇಗೆ ಅನಿಸ್ತು? ಖುಷಿಯಾದರೆ ಒಂದು ಲೈಕ್ ಮಾಡಿ, ನನಗೆ ಕಮೆಂಟ್ನ ಮುಖಾಂತರ ನಿಮ್ಮ ಅಭಿಪ್ರಾಯವನ್ನು ಖಂಡಿತ ತಿಳಿಸಿ.
ಹೇಗನ್ಸ್ತು ನಿಮಗೆ ಇವತ್ತಿದ್ದು ಪೂಜೆ?
ತುಂಬ ತುಂಬ ಒಳ್ಳೆದಾಯ್ತು ಮಾರ್ರೆ, ಫಸ್ಟ್ ಟೈಮ್. ಮತ್ತು ಆ ಪಲ್ಲಕ್ಕಿ ಉತ್ಸವ ಸೂಪರ್ ಆಗಿತ್ತು ನೋಡಲಿಕ್ಕೆ. ನಮಗೆ ಇದೆಲ್ಲ ಊರಲ್ಲಿ ಹೋಗಿ ನೋಡುವಂಥ ಭಾಗ್ಯ ಇಲ್ಲ, ಇಲ್ಲಿ ನಮಗೆ ಅದೊಂದು ಅವಕಾಶ ಸಿಕ್ಕಿತು. So we are really blessed to see this. Super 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 super.
ನಿಮ್ಗೆ ಹೇಗನ್ಸ್ತು ಪ್ರಶಾಂತ್ ಅವರೇ?
ತುಂಬ ಒಳ್ಳೆಯದಾಯಿತು.
ಧನ್ಯ ಅಂತ ಅನಿಸ್ತು. ದೇವರ ದಯದಿಂದ ದೇವರ ಪಾದದ ಕೆಳಗೆ ಕುತ್ಕೊಂಡೆಲ್ಲ ನೋಡುವಂಥದ್ದು ಅವಕಾಶ ಸಿಕ್ಕಿತ್ತು ನಮಗೆ. ವಿಶೇಷ ಅಂತ ಹೇಳಿದರೆ, ಮಂತ್ರಾಲಯದಿಂದ ನಮಗೋಸ್ಕರ ಸುಬುಧೇಂದ್ರ ತೀರ್ಥ ಸ್ವಾಮಿಗಳು ನಮ್ಮನ್ನು ಆಶೀರ್ವದಿಸಿ ಅಲ್ಲಿಯ ಮಂತ್ರಾಕ್ಷತೆ ಮತ್ತು ಪರಿಮಳ ಪ್ರಸಾದ ಕಳಿಸಿಕೊಟ್ಟಿದ್ರು. ಅದೆಲ್ಲರಿಗೂ ಸಿಕ್ಕಿತ್ತು.
ನನ್ನ ಇವತ್ತಿನ ಈ ವಿಡಿಯೋ ನೋಡಿ ನಿಮಗೆ ಹೇಗೆ ಅನಿಸ್ತು ಅಂತ ಹೇಳೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ನಿಮಗೆ ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Ram Ram, take care, bye bye.
ಜೈ ಗುರು ರಾಘವೇಂದ್ರ.
Bye ಮಾಡಿ.